ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಏಳು ಹಾಗೂ ಸೆಪ್ಟೆಂಬರ್ ಎಂಟರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತಪ್ಪದೆ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಕೆಳಗಡೆ ಲೈಕ್ ಅಂತ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಲೈಕ್ ಮಾಡಿ. ಬನ್ನಿ ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಣ. ಮೊದಲ ಪ್ರಶ್ನೆ ಗಮನಿಸಿ, ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯನ್ನ ಯಾವ ನದಿಗೆ ನಿರ್ಮಿಸಲಾಗಿದೆ? Ettinahole, an integrated drinking water project, has been constructed across which river? ಉತ್ತರ ಆಪ್ಷನ್ ಒಂದು ನೇತ್ರಾವತಿ. ನೇತ್ರಾವತಿ ನದಿಗೆ ನಿರ್ಮಿಸಲಾಗಿದೆ. ರಾಜ್ಯದ ಬಹುನಿರೀಕ್ಷಿತ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಹಂತ ಒಂದು ಲೋಕಾರ್ಪಣೆಗೊಂಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ನೀಡಿದ್ದಾರೆ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, ಇದು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಿಂದ ವಾರ್ಷಿಕವಾಗಿ ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಟಿ ಎಂ ಸಿ ಪ್ರವಾಹದ ನೀರನ್ನ ಸಕಲೇಶ್ಪುರದ ರಾಜ್ಯದ ಓಕೆ ಸಕಲೇಶ್ಪುರದಿಂದ ರಾಜ್ಯದ ಪೂರ್ವ ಭಾಗಕ್ಕೆ ತಿರುಗಿಸುವ ಒಂದು ಯೋಜನೆ ಆಗಿದೆ. ಅಂದ್ರೆ ಇಲ್ಲಿ ನೋಡಿ, ಇದು ನಮ್ಮ ಭಾರತದ ಮ್ಯಾಪ್ ಇದೆ. ಇಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಬೀಳುವಂತಹ ಒಂದು ನದಿ ನೀರೇನಿದೆ ಈ ಕಡೆ ಅರಬ್ಬಿ ಸಮುದ್ರಕ್ಕೆ ಹೋಗುವ ಬದಲು ಈ ಒಂದು ನೀರನ್ನ ಎತ್ತಿನ ಹೊಳೆ ಯೋಜನೆ ಮೂಲಕ ಈ ಕಡೆ ಡೈವರ್ಟ್ ಮಾಡಿ ನಮ್ಮ ಕರ್ನಾಟಕದಲ್ಲಿರುವಂತಹ ಒಟ್ಟು ಏಳು ಜಿಲ್ಲೆಗಳಾಗಿರುವಂತಹ ಅಥವಾ ಬರ ಪೀಡಿತ ಜಿಲ್ಲೆಗಳಾಗಿರುವಂತಹ ಹಾಸನ, ಚಿಕ್ಕಮಗಳೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಿಗೆ ಸುರಕ್ಷಿತ ಕುಡಿಯುವ ನೀರು ಒದಗಿಸುವ ಹಾಗೂ ಅಂತರ್ಜಲ ಮರುಪೂರಣಕ್ಕಾಗಿ ಅಥವಾ ಗ್ರೌಂಡ್ ವಾಟರ್ ರೀಚಾರ್ಜ್ಗಾಗಿ ಈ ಭಾಗಗಳಲ್ಲಿನ ಸುಮಾರು ಐನೂರ ಇಪ್ಪತ್ತೇಳು ಸಣ್ಣ ನೀರಾವರಿ ಕೆರೆಗಳಿಗೆ ಅವುಗಳ ಸಾಮರ್ಥ್ಯದ ಶೇಕಡ ಐವತ್ತರಷ್ಟು ನೀರು ತುಂಬಿಸುವ ಒಂದು ಉದ್ದೇಶಿತ ಯೋಜನೆಯೇ ಎತ್ತಿನ ಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ನೆನಪಿಡಬೇಕಾಗಿರೋದು ಏನಂದ್ರೆ, ಈ ಒಂದು ನೀರು ಪಶ್ಚಿಮಾಭಿಮುಖವಾಗಿ ಹರಿತಾ ಇತ್ತು, ಇದನ್ನ ತಿರುಗಿಸಿ ಪೂರ್ವಾಭಿಮುಖಕ್ಕೆ ತಿರುಗಿಸಿ ಏಳು ಜಿಲ್ಲೆಗಳಿಗೆ ನೀರನ್ನ ಸಪ್ಲೈ ಮಾಡಲಾಗುತ್ತೆ. ಇದೇ ಎತ್ತಿನ ಹೊಳೆ ಯೋಜನೆ. ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ನೀವು ನೆನಪಿಟ್ಟುಕೊಳ್ಳಿ, ಪರೀಕ್ಷೆಯಲ್ಲಿ ಕೇಳ್ತಾರೆ. ಪೂರ್ವಾಭಿಮುಖವಾಗಿ ಹರಿಯುವ ಒಂದು ನೀರನ್ನ ತಿರುಗಿಸಿ ಪಶ್ಚಿಮಾಭಿಮುಖವಾಗಿ ಮಾಡಲಾಗಿದೆ ಅಂತಂದ್ರೆ ಇದು ತಪ್ಪಾಗತ್ತೆ. ಓಕೆ, ಇದು ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರ ಸೇರ್ತಾ ಇತ್ತು ವೇಸ್ಟ್ ಆಗಿ. ಇದು ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಪೂರ್ವಕ್ಕೆ ತಿರುಗಿಸಿ ಏಳು ಜಿಲ್ಲೆಗಳಿಗೆ ನೀರನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟ್.
ಸದ್ಯಕ್ಕೆ ನೇತ್ರಾವತಿ ನದಿಯಿಂದ ನೀರನ್ನ ಬಳಸಿಕೊಳ್ಳಲು ಯೋಜಿಸಲಾಗಿದೆ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯು ಪರಮಶಿವಯ್ಯ ವರದಿಯನ್ನ ಆಧರಿಸಿದೆ. ಈ ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಪರಮಶಿವಯ್ಯ ವರದಿಯನ್ನ ಈ ಒಂದು ಈ ಒಂದು ವರದಿಯ ಮೂಲಕವೇ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯನ್ನ ಚಾಲನೆ ನೀಡಲಾಗಿದೆ. Very important. ಸದ್ಯಕ್ಕೆ ನೇತ್ರಾವತಿ ನದಿಯಿಂದ ನೀರು ಪಡ್ಕೋತಾ ಇದ್ರೆ ಮುಂದಿನ ಹಂತಗಳಲ್ಲಿ ಯಾವ್ಯಾವ ನೀರು ಸುಮ್ಮನೆ ವೇಸ್ಟ್ ಆಗಿ ಸಮುದ್ರಕ್ಕೆ ಹೋಗ್ತಾ ಇದೆ, ನಮ್ಮ ಕರ್ನಾಟಕದ ಕಡಲ ತೀರಗಳಿಗೆ ಹೋಗ್ತಾ ಇದೆ, ಅದನ್ನೆಲ್ಲ ತಿರುಗಿಸಿ ಈ ಕಡೆ ತರುವಂಥದ್ದು ಒಂದು ಬಹು ಉದ್ದೇಶಿತ ತುಂಬಾ ಮಹತ್ವದ ಒಂದು ಯೋಜನೆಯಾಗಿದೆ. ನೇತ್ರಾವತಿ ನದಿ ಬಗ್ಗೆ ನೋಡೋದಾದ್ರೆ, ನೇತ್ರಾವತಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಸಂಸೆಯಲ್ಲಿ ಉಗಮವಾಗುವಂತಹ ಈ ನದಿಯು ಮುಂದೆ ಉಪ್ಪಿನಂಗಡಿಯಲ್ಲಿ ಕುಮಾರಧಾರ ನದಿಯೊಂದಿಗೆ ಸಂಗಮವಾಗಿ ಅರಬ್ಬಿ ಸಮುದ್ರವನ್ನ ಸೇರಿಕೊಳ್ಳುತ್ತದೆ. ರಾಜ್ಯದ ಪ್ರಮುಖ ತೀರ್ಥ ಸ್ಥಳಗಳಲ್ಲಿ ಒಂದಾಗಿರುವಂತಹ ಧರ್ಮಸ್ಥಳದ ಮೂಲಕ ಈ ನದಿಯು ಹಾದು ಹೋಗುತ್ತದೆ. ಆದ್ದರಿಂದಲೇ ಇದನ್ನ ಭಾರತದ ಪವಿತ್ರ ನದಿಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತದೆ. ನೇತ್ರಾವತಿ ಕರ್ನಾಟಕದ ಕರಾವಳಿಯ ಒಂದು ಮುಖ್ಯ ನದಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ನದಿಯಾಗಿದೆ. ಸ್ಥೂಲವಾಗಿ ಪಶ್ಚಿಮಾಭಿಮುಖವಾಗಿ ಸಾಗಿ ಒಟ್ಟು ಸುಮಾರು ಒಂದು ನೂರ ಅರವತ್ತು ಕಿಲೋಮೀಟರ್ ದೂರ ಹರಿದು ಮಂಗಳೂರಿನ ಪಡುಬಿದ್ರಿಯಲ್ಲಿ ಅರಬ್ಬಿ ಸಮುದ್ರವನ್ನ ಇದು ಸೇರುತ್ತೆ. ಬಂಡಾಜೆ ಜಲಪಾತವು ನೇತ್ರಾವತಿ ನದಿಗೆ ಉಂಟಾಗಿರುವಂತಹ ಒಂದು ಜಲಪಾತವಾಗಿದೆ. ನೋಡಿ, ಮೇಕೆದಾಟು ಒಂದು ಏನ್ ನಿರ್ಮಾಣ ಮಾಡ್ತಾ ಇದ್ದಾರೆ, ಮೇಕೆದಾಟು ಮಾಡೋದು ಅಷ್ಟು ಈಸಿ ಅಲ್ಲ. ಆದ್ರೆ ಎತ್ತಿನ ಹೊಳೆಯನ್ನು ನಾವು ಮಾಡಬಹುದು. ಯಾಕಂದ್ರೆ ನಮ್ಮಲ್ಲಿರುವಂತಹ ಪಶ್ಚಿಮ ಘಟ್ಟಗಳಲ್ಲಿ, ಓಕೆ, ಇದು ಭಾರತದ ಮ್ಯಾಪ್ ಅನ್ನು ಗಮನಿಸಿ, ಪಶ್ಚಿಮ ಘಟ್ಟಗಳಲ್ಲಿ ಬೀಳುವಂತಹ ನೀರು ಬೇರೆ ರಾಜ್ಯಗಳಿಗೆ ಹೋಗ್ತಾ ಇಲ್ಲ. ಇದು ಯಾವುದು ಪಶ್ಚಿಮಾಭಿಮುಖವಾಗಿ ಹರಿದು ಡೈರೆಕ್ಟ್ ಆಗಿ ನಮ್ಮ ಕರ್ನಾಟಕದ ಕೋಸ್ಟಲ್ ಅಲ್ಲೇ ಸಮುದ್ರ ಸೇರ್ತಾ ಇದೆ. ಅಂತಹ ನೀರನ್ನು ನಮ್ಮ ರಾಜ್ಯಕ್ಕೆ ಬಳಸ್ತಾ ಇದ್ದಾರೆ. ಯಾವ ನದಿಯ ನೀರು ತಮಿಳುನಾಡಿಗೆ ಹೋಗ್ತಾ ಇದೆಯೋ, ಯಾವ ನದಿಯ ನೀರು ಕೇರಳಗೆ ಹೋಗ್ತಾ ಇದೆಯೋ, ಯಾವ ನದಿಯ ನೀರು ಅಥವಾ ತುಂಗಭದ್ರಾ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಯಾವ ನದಿಯ ನೀರು ಆಂಧ್ರಕ್ಕೆ ತೆಲಂಗಾಣದ ಮೂಲಕ ಹಾದು ಹೋಗ್ತಾ ಇದೆಯೋ ಅದರಲ್ಲಿ ನೀವು ಯೋಜನೆ ಮಾಡೋದು ಕಷ್ಟ ಆಗತ್ತೆ. ಆದರೆ ಇದು ವ್ಯರ್ಥವಾಗಿ ಇಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರ ಹೋಗ್ತಾ ಇರೋದ್ರಿಂದ ಇಂಥ ಯೋಜನೆಗಳನ್ನ ಆರಾಮಾಗಿ ಮಾಡಬಹುದು. ಆದರೆ ಸ್ವಲ್ಪ ಪರಿಸರ ಸಂರಕ್ಷಣೆ ಆಗೋದಿಲ್ಲ, ಪರಿಸರಕ್ಕೆ ಹಾನಿ ಆಗುತ್ತೆ. ಆದರೆ ನಮ್ಮ ಬರ ಪೀಡಿತ ಜಿಲ್ಲೆಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸಿಂಗಾಪುರದ ರಾಜಧಾನಿ ಯಾವುದು? Which is the capital city of Singapore? ಉತ್ತರ ಆಪ್ಷನ್ ಒಂದು ಸಿಂಗಾಪುರ ಸಿಟಿ. ಸಿಂಗಾಪುರ ಸಿಟಿಯು ಸಿಂಗಾಪುರದ ರಾಜಧಾನಿಯಾಗಿದೆ. ಇತ್ತೀಚೆಗೆ ಮೂರು ದಿನಗಳ ವಿದೇಶ ಪ್ರವಾಸದಲ್ಲಿರುವಂತಹ ಪ್ರಧಾನಿ ಮೋದಿ ಅವರು ಬ್ರೂನೈ ದೇಶದ ಭೇಟಿ ಬಳಿಕ ಸಿಂಗಾಪುರಕ್ಕೆ ಭೇಟಿ ನೀಡಿದ್ದಾರೆ.
ಇದು ಸಿಂಗಾಪುರಕ್ಕೆ ಭಾರತದ ಪ್ರಧಾನಿಯ ಆರು ವರ್ಷದ ನಂತರದ ಭೇಟಿಯಾಗಿದೆ. ಅಂದ್ರೆ ಲಾಸ್ಟ್ ಟೈಮ್ ಇವರು ಆರು ವರ್ಷಗಳ ಹಿಂದೆ ಸಿಂಗಾಪುರಕ್ಕೆ ಭೇಟಿ ನೀಡಿದರು. ಈ ಬಾರಿಯ ಸಿಂಗಾಪುರ ಭೇಟಿ ವೇಳೆ ಪ್ರಧಾನಿ ಮೋದಿಯವರ ನೇತೃತ್ವದ ನಿಯೋಗ ಸೆಮಿಕಂಡಕ್ಟರ್ ಕ್ಷೇತ್ರಕ್ಕೆ ಸಂಬಂಧಿಸಿರುವಂತಹ ಮಾತುಕತೆಗಳಿಗೆ ಒತ್ತು ನೀಡಿದೆ. ನೂತನವಾಗಿ ಆಯ್ಕೆಯಾಗಿರುವಂತಹ ಸಿಂಗಾಪುರದ ಪ್ರಧಾನಿ ಲಾರೆನ್ಸ್ ವಾಂಗ್ ಅವರಿಗೆ ಶುಭ ಕೋರಿದ್ದಾರೆ ಮೋದಿಯವರು. ಭಾರತ ಸಿಂಗಾಪುರ ನಡುವಿನ ದ್ವಿಪಕ್ಷೀಯ ಸಂಬಂಧ ಬಲವೃದ್ಧಿಗೆ ಸಂಬಂಧಿಸಿ ದೀರ್ಘವಾದ ಮಾತುಕತೆಗಳನ್ನು ನಡೆಸಿದ್ದಾರೆ. ಸಿಂಗಾಪುರದ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಸಿಂಗಾಪುರ ಅಧಿಕೃತವಾಗಿ ಸಿಂಗಾಪುರ ಗಣರಾಜ್ಯವು ಅಥವಾ ಸಿಂಗಾಪುರ್ ರಿಪಬ್ಲಿಕ್ ಆಗ್ನೇಯ ಏಷ್ಯಾದಲ್ಲಿರುವಂತಹ ಒಂದು ಸಾರ್ವಭೌಮ ದ್ವೀಪ ರಾಷ್ಟ್ರವಾಗಿದೆ. ಸಿಂಗಾಪುರ ದೇಶದ ರಾಜಧಾನಿ ಸಿಂಗಾಪುರ ಸಿಟಿ. ಸಿಂಗಾಪುರ ಸರಿಸುಮಾರು ಏಳ್ನೂರ ಐವತ್ತು ಚದರ ಕಿಲೋಮೀಟರ್ ಅಥವಾ ಎರಡುನೂರ ತೊಂಬತ್ತು ಚದರ ಮೈಲಿ ಒಟ್ಟು ಭೂಪ್ರದೇಶವನ್ನು ಹೊಂದಿದೆ. ಸಿಂಗಾಪುರವನ್ನು ಇಂಡೋನೇಷ್ಯಾದಿಂದ ಸಿಂಗಾಪುರ ಜಲಸಂಧಿ ಮತ್ತು ಮಲೇಷ್ಯಾದಿಂದ ಜೋಹರ್ ಜಲಸಂಧಿಗಳು ಬೇರ್ಪಡಿಸುತ್ತವೆ. ಈ ದೇಶದ ಅತ್ಯುನ್ನತ ಶಿಖರ ಪಾಯಿಂಟ್ ಯಾವುದಂದ್ರೆ Bukit Timah Hill. Okay, Bukit Timah Hill. ಮತ್ತು ಅತಿ ಉದ್ದವಾದ ನದಿ ಸಿಂಗಾಪುರದಂದ್ರೆ ಕಲ್ಲಂಗ್ ನದಿ. ಇದು ಹತ್ತು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತಿದೆ. ಅತಿ ಉದ್ದವಾಗಿರುವಂತಹ ಸಿಂಗಾಪುರದ ನದಿ. ಭಾರತ ಮತ್ತು ಸಿಂಗಾಪುರ ನಡುವಿನ ಮಿಲಿಟರಿ ವ್ಯಾಯಾಮಗಳು ಯಾವುದಂದ್ರೆ ಸಿಂಬೆಕ್ಸ್. ಭಾರತ ಮತ್ತು ಸಿಂಗಾಪುರ ನೌಕಾಪಡೆಗಳ ನಡುವಿನ ಒಂದು ಜಂಟಿ ವ್ಯಾಯಾಮ ಸಿಂಬೆಕ್ಸ್. ಬೋಲ್ಡ್ ಕುರುಕ್ಷೇತ್ರ, ಇದು ಭಾರತ ಮತ್ತು ಸಿಂಗಾಪುರ ವಾಯುಪಡೆಗಳ ನಡುವಿನ ಒಂದು ಜಂಟಿ ವ್ಯಾಯಾಮವಾಗಿದೆ. ಮುಂದೆ ಫ್ರಾನ್ಸ್ನ ನೂತನ ಪ್ರಧಾನಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? Who has been elected as the new prime minister of France? ಇದರ ಉತ್ತರ ಆಪ್ಷನ್ ಎರಡು Michael Barnier. Okay, smart study ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಯುರೋಪಿಯನ್ ಯೂನಿಯನ್ನ ಮಾಜಿ ಮುಖ್ಯ ಬ್ರೆಕ್ಸಿಟ್ ಸಮಾಲೋಚಕ ಮೈಕೆಲ್ ಬಾರ್ನಿಯರ್ ಅನ್ನ ನೂತನ ಪ್ರಧಾನಿಯಾಗಿ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ನೇಮಕಗೊಳಿಸಿದ್ದಾರೆ. ಜೂನ್ನಲ್ಲಿ ನಡೆದಿರುವಂತಹ ಅವಧಿ ಪೂರ್ವ ಚುನಾವಣೆಯಲ್ಲಿ ಮ್ಯಾಕ್ರೋನ್ ಪಕ್ಷಕ್ಕೆ ಹಿನ್ನಡೆಯಾಗಿದ್ದು, ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತವಿಲ್ಲದೆ ಅತಂತ್ರ ಸಂಸತ್ ನಿರ್ಮಾಣಗೊಂಡಿತ್ತು. ಎರಡು ತಿಂಗಳ ರಾಜಕೀಯ ಚಟುವಟಿಕೆ ಬಳಿಕ ಮ್ಯಾಕ್ರೋನ್ ಪ್ರಧಾನಿ ಹುದ್ದೆಗೆ ಬಲಪಂಥೀಯ ಮೈಕೆಲ್ ಬಾರ್ನಿಯರ್ನ ನೇಮಕಗೊಳಿಸಿದ್ದು, ಎಲ್ಲ ಪಕ್ಷಗಳ ವಿಶ್ವಾಸ ಪಡೆದು ಸ್ಥಿರ ಸರ್ಕಾರ ರಚಿಸುವುದಾಗಿ ಬಾರ್ನಿಯರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಫುಟ್ಬಾಲ್ನಲ್ಲಿ ಒಂಬೈನೂರು ಗೋಲ್ ಗಳಿಸಿರುವಂತಹ ವಿಶ್ವದ ಪ್ರಥಮ ಆಟಗಾರ ಯಾರು? Who is the first player in the world to score nine hundred goals in football? ಉತ್ತರ ಆಪ್ಷನ್ ಒಂದು ಕ್ರಿಸ್ಟಿಯಾನೋ ರೊನಾಲ್ಡೋ. ಪೋರ್ಚುಗಲ್ನ ದಿಗ್ಗಜ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಮತ್ತೊಂದು ದಾಖಲೆಯನ್ನು ಬರೆದಿದ್ದಾರೆ. ಮೂವತ್ತೊಂಬತ್ತು ವರ್ಷದ ರೊನಾಲ್ಡೋ ಫುಟ್ಬಾಲ್ನಲ್ಲಿ ಒಂಬೈನೂರು ಗೋಲುಗಳ ಮೈಲಿಗಲ್ಲನ್ನು ಸಾಧಿಸಿರುವಂತಹ ವಿಶ್ವದ ಮೊದಲ ಆಟಗಾರ, ಫುಟ್ಬಾಲ್ ಆಟಗಾರ ಎನಿಸಿಕೊಂಡಿದ್ದಾರೆ.
ಲಿಸ್ಬನ್ನಲ್ಲಿ ನಡೆದಿರುವಂತಹ U E F A Nations League football ಟೂರ್ನಿಯಲ್ಲಿ ಕ್ರೊವೇಷಿಯಾ ವಿರುದ್ಧ ಗೋಲು ಬಾರಿಸಿ ಈ ಸಾಧನೆ ಮಾಡಿದ್ದಾರೆ. ಅರ್ಜೆಂಟೀನಾದ ಲಿಯೋನೆಲ್ ಮೆಸ್ಸಿ ಎಂಟುನೂರ ನಲವತ್ತೆರಡು ಗೋಲು ಬಾರಿಸಿ ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಕ್ರಿಸ್ಟಿಯಾನೋ ರೊನಾಲ್ಡೋ ಇದ್ದಾರೆ. ಬೆಡೋಯಿನ್ ಸಮುದಾಯವು ಯಾವ ದೇಶಕ್ಕೆ ಸೇರಿದೆ? Bedouin community belongs to which country? ಉತ್ತರ ಆಪ್ಷನ್ ಮೂರು ಇಸ್ರೇಲ್. ಗಾಜಾದಿಂದ ಬೆಡೋಯಿನ್ ಒತ್ತೆಯಾಳು ಖೈದ್ ಫರ್ಹಾನ್ ಅಲ್ಕಾಡಿಯ ರಕ್ಷಣೆಯು ಇಸ್ರೇಲ್ನಲ್ಲಿ ಬೆಡೋಯಿನ್ ಸಮುದಾಯವನ್ನು ಸುದ್ದಿಯಲ್ಲಿರುವಂತೆ ಮಾಡಿದೆ. ಬೆಡೋಯಿನ್ಗಳು ಇಸ್ರೇಲ್ನ ಅರಬ್ ಅಲ್ಪಸಂಖ್ಯಾತರ ಭಾಗವಾಗಿದ್ದು ಜನಸಂಖ್ಯೆಯ ಸುಮಾರು ಇಪ್ಪತ್ತು ಪ್ರತಿಶತದಷ್ಟಿದ್ದಾರೆ. ಇವರು ಇಸ್ರೇಲಿ ಪೌರತ್ವವನ್ನು ಹೊಂದಿದ್ರೂ ಕೂಡ ಬೆಡೋಯಿನ್ಗಳು ವಿಶಿಷ್ಟವಾದ ಸಾಮಾಜಿಕ ಆರ್ಥಿಕ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಇವರು ಸಾಂಪ್ರದಾಯಿಕ ಅಲೆಮಾರಿಗಳಾಗಿದ್ದಾರೆ. ಆಧುನಿಕ ಒತ್ತಡಗಳು ಮತ್ತು ರಾಜ್ಯ ನೀತಿಗಳು ಅವರ ಜೀವನ ವಿಧಾನದ ಮೇಲೆ ಪರಿಣಾಮವನ್ನು ಬೀರ್ತಾ ಇವೆ. ಬೆಡೋಯಿನ್ ಸಮುದಾಯವು ಪ್ರಾಥಮಿಕವಾಗಿ ನೆಗೆವ್ ಮರುಭೂಮಿಯಲ್ಲಿ ವಾಸ ಮಾಡ್ತಾ ಇವೆ. ಹಾಗಾದರೆ ಕರ್ನಾಟಕದಲ್ಲಿರುವಂತಹ ಪ್ರಮುಖ ಬುಡಕಟ್ಟು ಜನಾಂಗಗಳು ಯಾವುದು? ಜೇನು ಕುರುಬರು. ಇದು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಬುಡಕಟ್ಟು ಜನಾಂಗವಾಗಿದೆ ಕರ್ನಾಟಕದಲ್ಲಿ. ಇವರು ಮೈಸೂರು ಮತ್ತು ಚಾಮನಗರ ಚಾಮರಾಜನಗರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಂಡುಬರ್ತಾರೆ. ಕೊರಗ ಸಮುದಾಯ ಇದು ಅತ್ಯಂತ ಹಿಂದುಳಿದ ಬುಡಕಟ್ಟು ಸಮುದಾಯವಾಗಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಂಡುಬರ್ತಾರೆ. ಮಲೆ ಕುಡಿಯರು ಇವರು ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ಇನ್ನಿತರೆ ಬುಡಕಟ್ಟು ಸಮುದಾಯಗಳು ಯಾವುದಂದ್ರೆ ಸೋಲಿಗರು, ಯರವರು, ಹಕ್ಕಿ ಪಿಕ್ಕಿ, ಹಲಸರು, ಮೇದರು ಇವರೆಲ್ಲ ಮೈಸೂರು, ಚಾಮರಾಜನಗರ ಜಿಲ್ಲೆಯ ಭಾಗಗಳಲ್ಲಿ ಕಂಡುಬರುತ್ತಾರೆ. ಕ್ಯಾರೋಟಸ್ ಪೈಪರಸ್ ಯಾವ ಜಾತಿಗೆ ಸೇರಿದೆ? Caryotus piperus belongs to which species? ಉತ್ತರ ಆಪ್ಷನ್ ಮೂರು ಜೇಡ. ಜಂಪಿಂಗ್ ಜೇಡದ ಹೊಸ ಜಾತಿಯಾಗಿರುವಂತಹ ಕ್ಯಾರೋಟಸ್ ಪೈಪರಸ್ ಅನ್ನ ತಮಿಳುನಾಡಿನ ಪಳನಿ ಬೆಟ್ಟಗಳಲ್ಲಿ ಗುರುತಿಸಲಾಗಿದೆ. ಈ ಮೂಲಕ ಭಾರತದಲ್ಲಿ ತಿಳಿದಿರುವ ಕ್ಯಾರೋಟಸ್ ಪ್ರಭೇದಗಳ ಸಂಖ್ಯೆಯನ್ನು ಹತ್ತಕ್ಕೆ ಮತ್ತು ಜಾಗತಿಕವಾಗಿ ಮೂವತ್ತೇಳಕ್ಕೆ ಹೆಚ್ಚಳ ಮಾಡಿದೆ. ಪಳನಿ ಬೆಟ್ಟಗಳು ಪರ್ಯಾಯ ಭಾರತದ ಮತ್ತೊಂದು ಪ್ರಮುಖ ಬೆಟ್ಟಗಳ ಶ್ರೇಣಿ ಪಳನಿ ಬೆಟ್ಟಗಳಾಗಿವೆ. ಇವು ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳಲ್ಲಿ ನೆಲೆಗೊಂಡಿರುವ ಪರ್ವತ ಶ್ರೇಣಿಯಾಗಿವೆ. ಈ ಶ್ರೇಣಿಯು ಪಶ್ಚಿಮದಲ್ಲಿ ಕೇರಳ ರಾಜ್ಯದಿಂದ ಪೂರ್ವದಲ್ಲಿ ತಮಿಳುನಾಡಿನವರೆಗೆ ವ್ಯಾಪಿಸಿವೆ. ಸುಮಾರು ಎರಡು ಸಾವಿರದ ಅರವತ್ತೆಂಟು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಇವು ಹೊಂದಿವೆ. ಪಳನಿ ಬೆಟ್ಟಗಳಿಗೆ ಪಳನಿ ಪಟ್ಟಣದ ಹೆಸರನ್ನು ಇಡಲಾಗಿದೆ. ಇದು ಶ್ರೇಣಿಯ ತಪ್ಪಲಿನಲ್ಲಿದೆ. ಪರ್ವತ ಶ್ರೇಣಿಯು ಅದರ ವಿಶಿಷ್ಟ ಸಸ್ಯ ಮತ್ತು ಪ್ರಾಣಿಗಳಿಗೆ ಮತ್ತು ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವಕ್ಕೆ ಈ ಪಳನಿ ಬೆಟ್ಟಗಳು ಹೆಸರುವಾಸಿಯಾಗಿವೆ. ಕೊಡೈಕೆನಾಲ್ ಪಳನಿ ಬೆಟ್ಟದ ಅತ್ಯಂತ ಎತ್ತರದ ಶಿಖರ ಪಳನಿಯಪ್ಪ ಶಿಖರ. ಇದನ್ನು ಕೊಡೈಕೆನಾಲ್ ಶಿಖರ ಅಂತ ಕೂಡ ಕರೀತಾರೆ.
ಇದು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಒಂದೂರ ಮೂವತ್ತ್ಮೂರು ಮೀಟರ್ ಎತ್ತರದಲ್ಲಿದೆ ಮತ್ತು ಪಳನಿ ಬೆಟ್ಟಗಳ ಪರ್ವತ ಶ್ರೇಣಿಯ ಅತಿ ಎತ್ತರದ ಸ್ಥಳವಾಗಿದೆ. ನೋಡಿ, ಸಮುದ್ರ ಮಟ್ಟದಿಂದ ಅಂದ್ರೆ ಬಹಳ ಜನರಿಗೆ ಗೊತ್ತಾಗಲ್ಲ. ಓಕೆ, ಇಲ್ಲಿ ಗಮನಿಸಿ, ಇದೆಲ್ಲ ಸಮುದ್ರ ಅಂತ ಅನ್ಕೊಳ್ಳಿ. ಇಲ್ಲಿ ಬೆಟ್ಟಗಳು ಶುರು ಆಗತ್ತೆ ಅಥವಾ ಪರ್ಯಾಯ ಪ್ರಸ್ಥಭೂಮಿಗಳು ಶುರು ಆದ್ರೆ ಈ ಸಮುದ್ರ ಮಟ್ಟ ಜೀರೋ ಇರುತ್ತೆ. ಓಕೆ, ಈ ರೀಡಿಂಗ್ ಏನಿದೆ, ನೀವು ಸಮುದ್ರದಲ್ಲಿ ಕರಾವಳಿಗೆ ಹೋದಾಗ, ಕಾರವಾರಕ್ಕೆ ಹೋದಾಗ, ಮುರುಡೇಶ್ವರಕ್ಕೆ ಹೋದಾಗ ಸಮುದ್ರ ಮಟ್ಟ ಜೀರೋ ಇರುತ್ತೆ. ನೀವು ಹೇಗೆ ಪ್ರಸ್ಥಭೂಮಿಯಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ಹೋಗ್ತೀರಿ, ಇಷ್ಟು ಹೈಟ್ ಅಲ್ಲಿ ನೀವು ಇದ್ದೀರಾ ಅಂತ ಅರ್ಥ. ಓಕೆ, ಈಗ ನೋಡಿ, ಸಾಮಾನ್ಯವಾಗಿ ನಾವೀಗ ಬಿಜಾಪುರಲ್ಲಿದ್ದೇವೆ. ಬಿಜಾಪುರ ಸುಮಾರು ಐದೂವರೆ ನೂರು ಮೀಟರ್, ಓಕೆ, ಐದೂವರೆ ನೂರು ಮೀಟರ್ಗಳಷ್ಟು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಆಲಮಟ್ಟಿಯ ಡ್ಯಾಮ್ ಅದರಲ್ಲಿ ಐದುನೂರ ಹತ್ತೊಂಬತ್ತು ಮೀಟರ್ ವರೆಗೆ ಒಂದು ನೀರನ್ನ ನಿಲ್ಲಿಸಲಾಗಿದೆ. ಐದುನೂರ ಹತ್ತೊಂಬತ್ತು ಮೀಟರ್ ಅಂದ್ರೆ ಇಲ್ಲಿ ಸಮುದ್ರ ಮಟ್ಟ ಇದ್ರೆ ಇದರ ಟೋಟಲ್ ಆಗಿ ಐದುನೂರ ಹತ್ತೊಂಬತ್ತು ಮೀಟರ್ ಎತ್ತರದಲ್ಲಿ ಡ್ಯಾಮ್ ಇದೆ. ಅಷ್ಟು ಅಷ್ಟು ಹೈಟ್ ಅಲ್ಲಿ ನೀರಿದೆ ಅಂತ ಅರ್ಥ ಸಮುದ್ರ ಮಟ್ಟ ಅಂದ್ರೆ. ಪಳನಿ ಮುರುಗನ್ ದೇವಾಲಯ. ಪಳನಿ ಮುರುಗನ್ ದೇವಾಲಯವು ಪಳನಿ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ಪುರಾತನ ದೇವಾಲಯವಾಗಿದ್ದು ಹಿಂದೂ ಯುದ್ಧ ದೇವರು ಮುರುಗನ್ಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ದಕ್ಷಿಣ ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಬೆರಿಜಾಮ್ ಸರೋವರ. ಬೆರಿಜಾಮ್ ಸರೋವರವು ಪಳನಿ ಬೆಟ್ಟಗಳಲ್ಲಿ ನೆಲೆಗೊಂಡಿರುವಂತಹ ಒಂದು ರಮಣೀಯ ಜಲಾಶಯವಾಗಿದೆ. ಪಳನಿ ಹಿಲ್ಸ್ ವನ್ಯಜೀವಿ ಅಭಯಾರಣ್ಯ. ಈ ಅಭಯಾರಣ್ಯವು ಏಳ್ನೂರ ಮೂವತ್ತಾರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿದೆ ಮತ್ತು ಇದು ಕೊಡೈಕೆನಾಲ್ ಮತ್ತು ದಿಂಡಿಗಲ್ ಪಟ್ಟಣಗಳ ನಡುವೆ ಇದೆ. ಈ ಅಭಯಾರಣ್ಯವು ಹಲವಾರು ಅಳಿವಿನಂಚಿನಲ್ಲಿರುವ ಮತ್ತು ಸ್ಥಳೀಯ ಪ್ರಭೇದಗಳಾಗಿರುವಂತಹ ನೀಲಗಿರಿ ಥಾರ್, ಸಿಂಹಬಾಲದ ಮಕಾಕ್, ಇಂಡಿಯನ್ ರಾಕ್ ಹೆಬ್ಬಾವು, ಮಲಬಾರ್ ದೈತ್ಯ ಅಳಿಲು ಮತ್ತು ಹಲವಾರು ಜಾತಿಯ ಪಕ್ಷಿಗಳು ಮತ್ತು ಚಿಟ್ಟೆಗಳಿಗೆ ನೆಲೆಯಾಗಿದೆ. ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಯು ಯಾವ ರಾಜ್ಯದಲ್ಲಿ ಜಲ ಸಂಚಯ್ ಜನ್ ಭಾಗೀದಾರಿಯನ್ನ ಪ್ರಾರಂಭಿಸಿದ್ದಾರೆ? The Prime Minister of India launched Jal Sanchay Jan Bhagidari in which state recently? ಉತ್ತರ ಆಪ್ಷನ್ ಒಂದು ಗುಜರಾತ್ನಲ್ಲಿ. ಪ್ರಧಾನಿ ಮೋದಿಯವರು ಗುಜರಾತ್ನ ಸೂರತ್ನಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಜಲ ಸಂಚಯ್ ಜನ್ ಭಾಗೀದಾರಿ ಉಪಕ್ರಮವನ್ನು ಪ್ರಾರಂಭಿಸಿದ್ದಾರೆ. ಈ ಕಾರ್ಯಕ್ರಮವು ನೀರಿನ ಸುಸ್ಥಿರತೆಯನ್ನು ಹೆಚ್ಚಿಸಲು ಸುಮಾರು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಮಳೆ ನೀರು ಕೊಯ್ಲು ರಚನೆಗಳನ್ನು ನಿರ್ಮಾಣ ಮಾಡುವುದನ್ನು ಒಳಗೊಂಡಿದೆ. ಮುಂಬರುವಂತಹ ಪೀಳಿಗೆಗೆ ಸುಸ್ಥಿರ ಭವಿಷ್ಯವನ್ನು ಭದ್ರಪಡಿಸಲು ಜಲ ಸಂರಕ್ಷಣೆಯಲ್ಲಿ ಸಾರ್ವಜನಿಕ ಸಹಭಾಗಿತ್ವದ ಮಹತ್ವವನ್ನು ಅವರು ಒತ್ತಿ ಹೇಳಿದ್ದಾರೆ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ. ಜಲ ಜೀವನ್ ಮಿಷನ್ ಬಗ್ಗೆ ನೋಡೋದಾದ್ರೆ, ಪ್ರತಿ ಗ್ರಾಮೀಣ ಕುಟುಂಬಗಳಿಗೆ ಸಾಕಷ್ಟು ಪ್ರಮಾಣದ ಶುದ್ಧ ಕುಡಿಯುವ ನೀರನ್ನ ಪೂರೈಸುವ ಉದ್ದೇಶದಿಂದ ಭಾರತ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಲ ಜೀವನ್ ಮಿಷನ್ ಅಥವಾ ಜೆ ಜೆ ಎಂ ಅನ್ನ ಆರಂಭಿಸಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಗ್ರಾಮೀಣ ಭಾಗದ ಪ್ರತಿಯೊಂದು ಕುಟುಂಬಗಳಿಗೆ ಕೈಗೆಟುಕುವ ಸೇವಾ ಅಥವಾ ವಿತರಣಾ ದರ ನೀಡಿ ನಿಯಮಿತವಾಗಿ ಮತ್ತು ದೀರ್ಘಕಾಲೀನ ಆಧಾರದ ಮೇಲೆ ನಿಗದಿತ ಗುಣಮಟ್ಟದಲ್ಲಿ ನಲ್ಲಿ ನೀರು ಅಥವಾ ಕೊಳಾಯಿ ಮೂಲಕ ಕುಡಿಯುವ ನೀರನ್ನು ಒದಗಿಸುವುದು ಈ ಒಂದು ಜಲ ಜೀವನ್ ಮಿಷನ್ನ ಪ್ರಮುಖ ಉದ್ದೇಶವಾಗಿರುತ್ತದೆ. ಈ ಯೋಜನೆಯು ರಾಜ್ಯದ ಗ್ರಾಮೀಣ ಭಾಗದ ಪ್ರತಿಯೊಂದು ಕುಟುಂಬಗಳಿಗೆ ಪ್ರತಿ ವ್ಯಕ್ತಿಗೆ ಪ್ರತಿದಿನ ತಲಾ ಐವತ್ತೈದು ಲೀಟರ್ನಂತೆ ನಲ್ಲಿ ಮೂಲಕ ಕುಡಿಯುವ ನೀರನ್ನು ಒದಗಿಸುವ ಗುರಿ ಹೊಂದಲಾಗಿದೆ. ಕೇಂದ್ರ ಪುರಸ್ಕೃತ ಯೋಜನೆಯಾಗಿರುವಂತಹ ಅಥವಾ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಪಾನ್ಸರ್ಡ್ ಸ್ಕೀಮ್ ಆಗಿರುವಂತಹ ಜಲ ಜೀವನ್ ಮಿಷನ್ ನಡಿ ಓಕೆ ಮನೆ ಮನೆ ಗಂಗೆ ಎಂಬ ಯೋಜನೆಯನ್ನ ಕರ್ನಾಟಕದಲ್ಲಿ ಆರಂಭಿಸಲಾಗಿದೆ. ಅಟಲ್ ಭೂಜಲ್ ಯೋಜನೆಯು ಕೇಂದ್ರ ವಲಯದ ಯೋಜನೆಯಾಗಿದ್ದು ಸಮುದಾಯದ ಸಹಭಾಗಿತ್ವದೊಂದಿಗೆ ಅಂತರ್ಜಲದ ಸುಸ್ಥಿರ ನಿರ್ವಹಣೆಯನ್ನ ಗುರಿಯನ್ನ ಹೊಂದಿದೆ. ಇದನ್ನ ಜಲಶಕ್ತಿ ಸಚಿವಾಲಯ, ಇದನ್ನ ಮೊದಲು ಜಲಸಂಪನ್ಮೂಲ, ನದಿ ಅಭಿವೃದ್ಧಿ ಮತ್ತು ಗಂಗಾ ಪುನರುಜ್ಜೀವನ ಸಚಿವಾಲಯ ಅಂತ ಕರೆಯಲಾಗ್ತಾ ಇತ್ತು. ಜಲಶಕ್ತಿ ಸಚಿವಾಲಯ ಅನುಷ್ಠಾನಗೊಳಿಸ್ತಾ ಇದೆ. ಈ ಯೋಜನೆಗೆ ಭಾರತ ಸರ್ಕಾರ ಮತ್ತು ವಿಶ್ವ ಬ್ಯಾಂಕ್ ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ಹಣವನ್ನ ನೀಡ್ತಾ ಇವೆ. ಅಸ್ಸಾಂ ಸರ್ಕಾರವು ಯಾವ ದಿನವನ್ನ ಸೂಟಿಯ ದಿನ ಅಂತ ಆಚರಿಸುತ್ತದೆ? Which day will be observed and celebrated as Sutiya Day by the Assam government? ಉತ್ತರ ಆಪ್ಷನ್ ಎರಡು, ಆಗಸ್ಟ್ ಇಪ್ಪತ್ತು. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯ ಹುತಾತ್ಮರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಬಿಸ್ವನಾಥ್ ಜಿಲ್ಲೆಯ ಸೂಟಿಯಾ ನಗರದ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದಾರೆ. ಆಗಸ್ಟ್ ಇಪ್ಪತ್ತನ್ನ ಸೂಟಿಯ ದಿನವನ್ನಾಗಿ ಆಚರಿಸಲಾಗುವುದಂತ ಘೋಷಣೆ ಮಾಡಿದ್ದಾರೆ. ಇವರು ಈ ಸ್ಥಳದಲ್ಲಿ ಪಾರಂಪರಿಕ ಸ್ಮಾರಕದ ನಿರ್ಮಾಣದ ಯೋಜನೆಗಳನ್ನು ಅನಾವರಣಗೊಳಿಸಲು ಯೋಜನೆಗೆ ಐದು ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿ ಸಂಕ್ಷಿಪ್ತವಾಗಿ ನೋಡೋದಾದರೆ, ಕ್ವಿಟ್ ಇಂಡಿಯಾ ಚಳುವಳಿಯು ಭಾರತದಲ್ಲಿ ಒಂದು ಬೃಹತ್ ವಸಾಹತುಶಾಹಿ ವಿರೋಧಿ ಹೋರಾಟವಾಗಿದೆ. ಈ ಚಳುವಳಿಯ ಸಮಯದಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಮಂತ್ರವನ್ನು ನೀಡಿರುವಂತಹ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಈ ಚಳುವಳಿಯು ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಂದು ಪ್ರಾರಂಭವಾಯಿತು. ಆಗಸ್ಟ್ ಕ್ರಾಂತಿ ಆಂದೋಲನ ಎಂದು ಕರೆಯಲ್ಪಡುವಂತಹ ಕ್ವಿಟ್ ಇಂಡಿಯಾ ಚಳುವಳಿಯು ಸಾಂಪ್ರದಾಯಿಕ ಸತ್ಯಾಗ್ರಹಕ್ಕಿಂತ ಬ್ರಿಟಿಷ್ ಆಳ್ವಿಕೆಯ ನಿರಾಕರಣ ಆಗಿದೆ. ಇದು ಭಾರತೀಯ ಇತಿಹಾಸದಲ್ಲಿ ಮುಂದಿನ ಐದು ವರ್ಷಗಳ ಕಾಲ ಅಭೂತಪೂರ್ವ ಮತ್ತು ಪ್ರಕ್ಷುಬ್ಧ ಘಟನೆಗಳ ಮೇಲೆ ಪ್ರಭಾವವನ್ನು ಬೀರಿತು. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ನೋಡ್ಕೊಳ್ಳಿ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ, ಅಲ್ಲಿ ನಿಮಗೆ ಮಾಸಪತ್ರಿಕೆಗಳು ಸಿಗುತ್ತೆ. ಆಮೇಲೆ ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್, ಆಮೇಲೆ ರಾಘವೇಂದ್ರ ಬುಕ್ ಸ್ಟಾಲ್ ಅಲ್ಲಿ ಸಿಗುತ್ತೆ. ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ, ಆಮೇಲೆ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಆಮೇಲೆ ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ದಾವಣಗೆರೆಯಲ್ಲಿ ಶ್ರೀ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಇವೆಲ್ಲ ಎಕ್ಸ್ಪ್ಲನೇಷನ್ ಅನ್ನ ಮಾಸಪತ್ರಿಕೆಯಲ್ಲಿ ಹಾಕಲಾಗಿರುತ್ತೆ. ಕೇವಲ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ಮಾರ್ಕೆಟ್ಗೆ ಇಂತಹ ಇನ್ಫಾರ್ಮೇಶನ್ ಕೊಡುವಂತಹ ಏಕೈಕ ಮಾಸಪತ್ರಿಕೆ ಅಂದರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಕೇಳಿ ಪಡೆದುಕೊಳ್ಳಿ. ಧನ್ಯವಾದ.